ಲಕ್ಷ್ಮಿ ಬಳೆಗಳು ಕೂಡ ಅಷ್ಟೇ ಟ್ರೆಂಡಿಂಗ್ ಇದಾವೆ. ಚೈನು ಸಿಂಗಲ್ ಲೇಯರ್ ಆಗಿರ್ಬೇಕು, ಸಿಂಪಲ್ ಆಗಿರ್ಬೇಕು, ಬಟ್ ಅದಕ್ಕೆ ನಮ್ಗೆ ಜುಮ್ಕಾ ಬೇಕು. ಈ ತರ ನಿಮ್ಗೆ ಯಾವ್ದು ಬೇಕೋ ಅದನ್ನ ನೀವು ಬೈ ಮಾಡಬಹುದು. ಸೊ ಇದು ಬೇಕಾ? ಇದು ತ್ರೀ ಡಿ ಮಾಪ್ ಒಂದು ಈಗ ತುಂಬಾನೇ ಟ್ರೆಂಡಿಂಗು, ತುಂಬಾ ಜನ ಕೇಳ್ತಾ ಇದ್ರು ಯಾವಾಗ ತರಿಸ್ತೀರಾ ಅಂತ ಹೇಳ್ಬಿಟ್ಟು. Hello, welcome back to my YouTube channel Adya jewellery vlog. Guys, ಯಾರೆಲ್ಲ ಇದೆ ಮೊದಲನೇ ಬಗ್ಗೆ ನನ್ನ ವಿಡಿಯೋಸ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದನ್ನ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ, ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ಗೈಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನೆಕ್ ಪೀಸ್ಗಳನ್ನ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಹಾಗೆ ತುಂಬಾ ಜನ ವೆಯ್ಟ್ ಮಾಡ್ತಾರೆ ಹವಳ ನೆಕ್ಲೆಸ್ ಇವತ್ತು ಬಂದಿದೆ, ಅದನ್ನು ಕೂಡ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಗೈಸ್, ಎಲ್ಲ ಶಾಪ್ಗೆ ವಿಸಿಟ್ ಮಾಡಿ ನೀವು ಪರ್ಚೇಸ್ ಮಾಡಬೇಕು ಅಂತ ಅನ್ಕೊಂಡಿದ್ರೆ shop address ಲೊಕೇಶನ್ ಬಂದ್ಬಿಟ್ಟು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಇದೆ, ಪ್ಲೀಸ್ ಚೆಕ್ ಮಾಡಿ. ನನ್ನ ಶಾಪ್ ಬಂದ್ಬಿಟ್ಟು ಮಾದನಾಯಕನಹಳ್ಳಿ ಲಕ್ಷ್ಮೀಪುರ ಮೇನ್ ರೋಡಲ್ಲಿ ಇರೋದು. ನೀವೇನಾದ್ರು ಬಸ್ಸಲ್ಲಿ ಬರ್ತೀರಾ ಅಂದ್ರೆ bus number two fifty eight, metro ಬರ್ತೀರಾ ಅಂದ್ರೆ ಇವಾಗ ಮಾಧವರ್ತಕ ಮೆಟ್ರೋ ಇದೆ. ನೀವು ಆನ್ಲೈನ್ ಬುಕಿಂಗ್ ಮಾಡಬೇಕು ಅಂದ್ರೆ ಇಲ್ಲಿ ಕೆಳಗಡೆ ಬರ್ತೀರಾ ಅಂತ ನಂಬರ್ಗೆ ವಾಟ್ಸ್ಆಪ್ ಮಾಡಿ ನಿಮ್ಮ ಒಂದು ಆರ್ಡರ್ನ ಕನ್ಫರ್ಮ್ ಮಾಡ್ಕೋಬಹುದು. ಬನ್ನಿ ಕಲೆಕ್ಷನ್ ಬಂದ್ಬಿಟ್ಟು this beautiful ಆಗಿರುವಂತಹ ಈ ಲಾಂಗ್ ಹಾರಮು ತುಂಬಾ ಚೆನ್ನಾಗಿದೆ. ಆಲ್ರೆಡಿ ಗ್ರೀನ್ ಹಾರಮ್ಗಳು ಟ್ರೆಂಡಿಂಗ್ ಅಲ್ಲಿ ಇದಾವೆ, ಅದ್ರಲ್ಲೂ ಕೂಡ ಈ ತರ ತ್ರೀ ಡಿ ಮಾಪ್ ಒಂದು ಈಗ ತುಂಬಾನೇ ಟ್ರೆಂಡಿಂಗು, ತುಂಬಾ ಜನ ಕೇಳ್ತಾ ಇದ್ರು ಯಾವಾಗ ತರಿಸ್ತೀರಾ ಅಂತ ಹೇಳ್ಬಿಟ್ಟು. ಎಸ್, ಇವಾಗ ಫೈನಲ್ ನಾನು ರೀಸ್ಟಾಕ್ ನ ಮಾಡಿಸಿದ್ದೀನಿ. ಇದ್ರಲ್ಲಿ ನಮಗೆ ಪ್ಯೂರ್ ಬೀಡ್ಸ್ ಅಲ್ಲೇನೆ ಬರುತ್ತೆ. ಈ ಮಾಪ್ ಒಂದು ತುಂಬಾನೇ ಟ್ರೆಂಡಿಂಗ್ ಆಗಿದ್ದಂದ್ರೆ ಒಂದು ಮಾಪ್ ಅಂತಾನೆ ಹೇಳ್ಬೋದು, because ಅದು ತ್ರೀ ಡಿ ತರ ಇರೋದ್ರಿಂದ ಇದನ್ನು ಅಷ್ಟೇ ನಮಗೆ ತ್ರೀ ಡಿ ಪೆಂಡೆಂಟೇನೆ ಬರುತ್ತೆ. ಲಾಸ್ಟ್ ಅಲ್ಲಿ ಗ್ಲಾಸ್ ಬೀಡ್ಸ್ ಅಲ್ಲಿ ಡಿಸೈನ್ ಬರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ಜುಮ್ಕಾ ಕೂಡ ಅಷ್ಟೇ, ಸಿ ಜುಮ್ಕಾ ಬಂದ್ಬಿಟ್ಟು ಸಿ ಮಾಪ್ ಸ್ಟೈಲಲ್ಲೇ ಬಂದಿರೋ ಅಂಥದ್ದು, ತುಂಬಾ ಚೆನ್ನಾಗಿದೆ. ಪ್ರೈಸ್ ಬಂದ್ಬಿಟ್ಟು ನಿಮಗೆ ಸಾವಿರದ ಇನ್ನೂರು ರೂಪಾಯಿ, thousand two hundred rupees free shipping ಆಗುತ್ತೆ. ಗೈಸ್, ಇನ್ನೊಂದಂದ್ರೆ ತುಂಬಾ ಜನಕ್ಕೆ ಡೌಟು, ಮ್ಯಾಮ್ ಇದು ಕಲರ್ ಹೋಗ್ಬಿಟ್ರೆ ಅಂತ. ನಾನು ಎಷ್ಟು ಉಜ್ಜಿ ಅಮ್ಕಿ ನೋಡಿ ಅದ್ರದ್ದು ಅಚ್ಚು ಬಂದಿದೆ, ಬಟ್ ಕಲರ್ ಬಂದಿಲ್ಲ. ಸೊ ಕಲರ್ ಹೋಗೋದಿಲ್ಲ ಗೈಸ್, ಇದೆಲ್ಲ ಕೂಡ ಪ್ಯೂರ್ ಬೀಡ್ಸ್ ಇರುತ್ತೆ, ಯಾವುದು ಕೂಡ ಆರ್ಟಿಫಿಷಿಯಲ್ ಬೀಡ್ಸ್ ಆ ಥರ ಯಾವುದು ಕೂಡ ಇರೋದಿಲ್ಲ. ನೀವು ಆರಾಮ್ಸೆ ಬೈ ಮಾಡ್ಬೋದು. ಪ್ರೈಸು ಸಾವಿರದ ಇನ್ನೂರು ರೂಪಾಯಿ ಫ್ರೀ ಶಿಪ್ಪಿಂಗ್. ನೆಕ್ಸ್ಟ್ ಬಂದ್ಬಿಟ್ಟು ಕಾಸುಮಾಲ ಟೈಪಲ್ಲಿರೋ ಈ ಒಂದು ಮರೂನ್ ಮತ್ತೆ ಪಿಂಕ್ ಅಂತಾನೆ ಹೇಳ್ಬೋದು. ಇದು ತುಂಬಾ ಚೆನ್ನಾಗಿದೆ. ಪಿಂಕ್ ಆಕ್ಚುಲಿ ಇದು ಮರೂನ್ ಅಲ್ಲ, ನಂಗೆ ಈಗ ನೋಡಿದ್ರೆ ಮರೂನ್ ತರ ಕಾಣಿಸುತ್ತೆ, ಬಟ್ ನೋಡಿ ಝೂಮ್ ಆಗಿ ನೋಡಿದ್ರೆ ಪಿಂಕ್ ತರ ಕಾಣಿಸುತ್ತೆ. ಪಿಂಕ್ ತರ ಇದು ಪಿಂಕ್ ಏನೇನೆ. ಸೊ ತುಂಬಾ ಚೆನ್ನಾಗಿದೆ. ಇದರಲ್ಲಿ ಡಾರ್ಕ್ ಗ್ರೀನ್ ಕೂಡ ಅವೈಲಬಲ್ ಇದೆ. ಆಲ್ರೆಡಿ ನಾನು ಇದನ್ನ ನೆನ್ನೆ ವಿಡಿಯೋದಲ್ಲಿ ತೋರಿಸಿದ್ದೀನಿ, ಬಟ್ ಇದು ಸ್ಟಾಕ್ ಬಂದಿದೆ ಇವತ್ತು, ಹಾಗಾಗಿ ನಾನು ಇವತ್ತು ಇದನ್ನ ತೋರಿಸ್ತಾ ಇದ್ದೀನಿ. ಅಂಡ್ ಇಯರಿಂಗ್ಸ್ ಬಂದ್ಬಿಟ್ಟು ನೋಡಿ ಇದಕ್ಕೆ ಮ್ಯಾಚ್ ಆಗೋ ತರ ಇದರ ಪುಟಾಣಿಯಾಗಿ ಇಯರಿಂಗ್ಸ್ ಕೊಟ್ಟಿದ್ದಾರೆ. ಇದು ನಿಮಗೆ ಲೀಫ್ ಟೈಪ್ ಅಲ್ಲಿ ಎಲೆ ಟೈಪ್ ಅಲ್ಲಿ ಡಿಸೈನ್ ಬರುತ್ತೆ. ಒಟ್ಟು ತ್ರೀ ಲೇಯರ್ ಬರುತ್ತೆ, ಒಂದು ಎಲೆ ಟೈಪ್ ಅಲ್ಲಿ, ಇನ್ನೊಂದು ಚೈನ್ ಟೈಪ್ ಅಲ್ಲಿ, ಇನ್ನೊಂದು ಬೀಡ್ಸ್ ಟೈಪ್ ಅಲ್ಲಿ ಬರುತ್ತೆ. ಬಟ್ ತುಂಬಾ ಪ್ರಿಟಿ ಆಗಿದೆ ಅಂಡ್ ತುಂಬಾ ಚೆನ್ನಾಗಿ ಕೂಡ ಇದೆ, ತುಂಬಾ ವೆಯ್ಟ್ ಲೆಸ್ ಇದೆ. ಸೊ ನಿಮಗೆ ಗ್ರ್ಯಾಂಡ್ ಆಗಿರ್ಬೇಕು ಬಟ್ ವೆಯ್ಟ್ ತುಂಬಾ ಕಮ್ಮಿ ಇರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡೋರು ಇದನ್ನ ನೀವು ನೋಡಿ ಬೈ ಮಾಡ್ಬೋದು. ಪ್ರೈಸ್ ಬಂದ್ಬಿಟ್ಟು ನಿಮಗೆ ಒನ್ ಜೀರೋ ಫೈವ್ ಜೀರೋ, ಸಾವಿರದ ಐವತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಲಾಂಗ್ ಗ್ರೀನ್ ಹಾರಮ್ಗಳು ಎಷ್ಟು ಟ್ರೆಂಡಿಂಗು, ಅದೇ ತರ ಈ ಶಾರ್ಟ್ ಹಾರಮ್ಗಳು ವಿತ್ ಗ್ರೀನ್ ಬೀಡ್ಸ್ ಕೂಡ ಅಷ್ಟೇ ಟ್ರೆಂಡಿಂಗ್ ಇದೆ ಗೈಸ್. ಇದು ಬಂದ್ಬಿಟ್ಟು ನಿಮಗೆ ಗಜಲಕ್ಷ್ಮಿ ತರದಲ್ಲಿ ಟೈಪ್ ಅಲ್ಲಿ ಪೆಂಡೆಂಟ್ ಬರುತ್ತೆ. ಅದು ತ್ರೀ ಡಿ ಪೆಂಡೆಂಟ್ ನೋಡಿ, ತ್ರೀ ಡಿ ಪೆಂಡೆಂಟ್ ಬರುತ್ತೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ಬೀಡ್ಸ್ ನಿಮಗೆ ಟೂ ಟೈಪ್ಸ್ ಅಲ್ಲಿ ಬೀಡ್ಸ್ ಬರುತ್ತೆ, ಒಂದು ಸ್ಮಾಲ್ ಬೀಡ್ಸ್, ಇನ್ನೊಂದು ಸ್ವಲ್ಪ ಬಿಗ್ ಸೈಜ್ ಅಲ್ಲಿ ಬೀಡ್ಸ್ ಬರುತ್ತೆ. ಅಂಡ್ ಜುಮ್ಕಿ ಕೂಡ ಅಷ್ಟೇ ಸೇಮ್ ಟು ಸೇಮ್ ಇದೇ ತರದೇ ಆ, ಜುಮ್ಕಿ ಇದಲ್ಲೂ ಕೂಡ ಬರುತ್ತೆ. ಯೂಶಲಿ ನಾರ್ಮಲ್ ಆಗಿ ಜುಮ್ ಆ, ಜುಮ್ಕಿ ಬಂದ್ಬಿಟ್ಟು ನಿಮ್ಗೆ ನಾರ್ಮಲ್ ಲಕ್ಷ್ಮಿ ತರ ಬರ್ತಾ ಇತ್ತು. ಬಟ್ ಇವಾಗ ಪೆಂಡೆಂಟ್ ತರದ ಸೇಮ್ ಕೊಡ್ತಾರೆ. ಸೊ ತುಂಬಾ ಚೆನ್ನಾಗಿ ಕಾಣಿಸುವಂತದ್ದು. ಅಂಡ್ ನೆಕ್ಸ್ಟ್ ಇದಕ್ಕೆ ನೋಡಿ, ಲೆಂತ್ ಇನ್ನ ಇಷ್ಟು ಎಕ್ಸ್ಟ್ರಾ ಟೂ ಇಂಚಸ್ ಎಕ್ಸ್ಟ್ರಾ ಬರುತ್ತೆ. ಬಟ್ ನಾ ಇದಕ್ಕೆ ಅಟ್ಯಾಚ್ ಮಾಡೋದಕ್ಕೆ ಇಷ್ಟೇ ಇರೋದು ಅಂತ ಹೇಳ್ಬಿಟ್ಟು ಜಾಗ ಐಡಲ್ಗೆ ಅಷ್ಟನ್ನೇ ಹಾಕಿರ್ತೀನಿ. ಅಂಡ್ it's beautiful ಆಗಿ ಒಂದು ಲಾಂಗ್ ಹಾರ, ಸಾರಿ, ಶಾರ್ಟ್ ಹಾರ. ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಇದು ನೈನ್ ಫಿಫ್ಟಿ ರುಪೀಸ್, ಒಂಬೈನೂರ ಐವತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ನಿಮಗೆ ತ್ರೀ ಡಿ ಪೆಂಡೆಂಟ್ ಬೇಡ, ನಾರ್ಮಲ್ ಪೆಂಡೆಂಟ್ ಬೇಕು ಅಂದ್ರೆ ನೀವು ಇದನ್ನ ನೋಡ್ಬೋದು. ಇದು ತುಂಬಾ ಚೆನ್ನಾಗಿದೆ, ಟೆಂಪಲ್ ಡಿಸೈನ್ ಬಂದಿರುವಂತಹ ಪೆಂಡೆಂಟ್. ಇದಕ್ಕಿಂತ ಮುಂಚೆ ಏನ್ ನೋಡಿದ್ರೆ ಸೇಮ್ ಬೀಡ್ಸು ಸೇಮ್ ಹಾರಂ ಬರುತ್ತೆ. ಬಟ್ ಪೆಂಡೆಂಟ್ ವೈಸ್ ಮಾತ್ರ ಚೇಂಜ್ ಬರುತ್ತೆ. ಬೀಡ್ಸ್ ಕೂಡ ಸೇಮೇನೆ ಇದೆ. ಬಟ್ ಇದು ನಿಮಗೆ ಟೆಂಪಲ್ ಡಿಸೈನ್ ಅಲ್ಲಿ ಮಾಡಿರುವಂತ ಒಂದು ಹಾರ ಆಗಿರುತ್ತೆ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ವೈಸ್. ಅಂಡ್ ಇದನ್ನು ಕೂಡ ಅಷ್ಟೇ ನೋಡಿ, ಸೇಮ್. ಸೊ ಇನ್ನ ಎಷ್ಟು ಟೂ ಇಂಚಸ್ ನೀವು ಎಕ್ಸ್ಟ್ರಾ ಮಾಡ್ಕೋಬಹುದು. ಬಟ್ ನಾನು ಇದಕ್ಕೆ ಐಡಲ್ಗೆ ಇಷ್ಟೇ ಆಗೋದು ಅಂತ ಹೇಳ್ಬಿಟ್ಟು ಐಡಲ್ಗೆ ಹಾಕಿದ್ದೀನಿ. ಸಖತ್ತಾಗಿ ಬಂದಿದೆ. ಅಂಡ್ ಜುಮ್ಕಾ ಕೂಡ ಅಷ್ಟೇ ಸೇಮ್, ಎರಡು ಕೂಡ ಒಂದೇ ತರನೇ ಇದೆ. ಕ್ವಾಲಿಟಿ ವೈಸ್ ಕೂಡ ಅಷ್ಟೇ. ನೀವು ಇಲ್ಲಿ ಏನ್ ನೋಡ್ತಾ ಇದ್ದೀರಾ ಸೇಮ್ ಒಂದು ಪ್ಯಾಟರ್ನ್ ಆಗಲಿ, ಈವನ್ ಇದು ಒಂದು ಸಿಂಗಲ್ ಡಿಸೈನ್ ಕೂಡ ನಿಮಗೆ ಚೇಂಜ್ ಬರಲ್ಲ. ಒಂದು ಸ್ಟೋನ್ಸ್ ಕೂಡ ನಿಮಗೆ ಚೇಂಜ್ ಬರಲ್ಲ. Because ನಾವು ಒಂದೇ ತರದನ್ನ ಹತ್ತರಿಂದ ಇಪ್ಪತ್ತು ಪೀಸಸ್ ವರೆಗೂ ನಾವು ತರಿಸಿ ಇಟ್ಕೊಂಡಿರ್ತೀವಿ. ಸೋಲ್ಡ್ ಔಟ್ ಅದೇ ಸೋಲ್ಡ್ ಔಟ್ ಅಂತ ಹೇಳ್ಬಿಡ್ತೀನಿ. ಬಟ್ ನಿಮಗೆ ಬುಕ್ ಮಾಡೋದೇ ಒಂದು, ಕಳ್ಸಿ ಕಳ್ಸೋದೇ ಒಂದು. ಆ ಥರ ನಾನು ಕಳ್ಸೋದಿಲ್ಲ, don't worry. Same to same ಏನೇ ಬರುತ್ತೆ. Nine fifty rupees free shipping ಆಗುತ್ತೆ. ಹವಳ ಪ್ಯಾಟರ್ನು ಇದು ಆಲ್ಮೋಸ್ಟ್ ನಿಮ್ಗೆ ಎಲ್ರಿಗೂ ಗೊತ್ತೇ ಇರುತ್ತೆ. Because ಇದು ತುಂಬಾ ಟ್ರೆಂಡಿಂಗ್. ಬಟ್ ಸೋಲ್ಡ್ ಔಟ್ ಆಗಿ ತುಂಬಾ ದಿವಸ ಆಗಿತ್ತು, ತರ್ಸಕ್ ಆಗಿರ್ಲಿಲ್ಲ. ತುಂಬಾ ಜನ ಕೇಳ್ತಾ ಇದ್ರಿ. ಬಟ್ ಇವಾಗ ರೀಸ್ಟಾಕ್ ಆಗಿದೆ ಗೈಸ್. ಇದು ಸ್ಪೆಷಾಲಿಟಿ, ಇದು ಪ್ಯೂರ್ ಹವಳ ಆಗಿರುತ್ತೆ. ನಿಮ್ಗೆ ಇದು ಮಣಿ ಅಲ್ಲ, ಮಣಿಗೂ ಹವಳಕ್ಕೂ ತುಂಬಾ ಡಿಫ್ರೆನ್ಸ್ ಬರುತ್ತೆ. ಸೊ ಮಣಿನೇ ಬೇರೆ, ಹವಳನೇ ಬೇರೆ. ಇದೆಲ್ಲ ಕೂಡ ಪ್ಯೂರ್ ಹವಳ ಆಗಿರುತ್ತೆ ಗೈಸ್, ಯಾವುದೇ ತರ ಮಣಿ ಅಲ್ಲ. ತುಂಬಾ ಜನ ಕೆಂಪು ಮಣಿ ಇತ್ತಲ್ಲ ಅದನ್ನ ಕೊಡಿ ಅಂತ ಕೇಳ್ತಾರೆ. ಇದು ಕೆಂಪು ಮಣಿ ಅಲ್ಲ, ಪ್ಯೂರ್ ಹವಳ, ಹವಳ, ಹವಳ. ಅಂಡ್ ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ಇದಕ್ಕೆ ಜುಮ್ಕಾ ಈ ತರ ಜುಮ್ಕಾ ಬರುತ್ತೆ. ಇದಕ್ಕೆ ಎರಡು ತರ ಡಿಸೈನ್ ಅಲ್ಲಿ ಇದೊಂದು ಹವಳ ಹಾರ ಬರುತ್ತೆ. ಇನ್ನೊಂದು ಪ್ಯಾಟರ್ನ್ ನಾನು ನಿಮಗೆ ತೋರಿಸ್ತೀನಿ. ಅಂಡ್ ಇದರಲ್ಲೂ ಕೂಡ ಅಷ್ಟೇ ಚೈನ್ ಇನ್ನ ಎಕ್ಸ್ಟ್ರಾ ಬರುತ್ತೆ. ನೀವು ಅಡ್ಜಸ್ಟಬಲ್ ಮಾಡ್ಕೋಬಹುದು. Twenty four to twenty eight inches ನೀವು ಅಡ್ಜಸ್ಟ್ ಮಾಡ್ಕೋಬಹುದು ಎಷ್ಟಕ್ಕೆ ಬೇಕಷ್ಟಕ್ಕೆ. ಅಂಡ್ ಇದರ ಪ್ರೈಸ್ ನಿಮಗೆ ತ್ರಿಬಲ್ ನೈನ್, ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಇದು ಈ ತರ ಒಂದು ಪೆಂಡೆಂಟ್ ಬರುತ್ತೆ. ತುಂಬಾನೇ ಚೆನ್ನಾಗಿದೆ, ತುಂಬಾ ಕ್ಯೂಟ್ ಆಗಿದೆ. ಒನ್ ಮೋರ್ ಹವಳ ಡಿಸೈನು. ಸಿ, ಇದನ್ನು ಕೂಡ ಅಷ್ಟೇ ಪ್ಯೂರ್ ಹವಳ ಬರುತ್ತೆ. ಇದು ಪೆಂಡೆಂಟ್ ಕೂಡ ಚೇಂಜ್ ಬರುತ್ತೆ. ಅಂಡ್ ಇಯರಿಂಗ್ಸ್ ಕೂಡ ನೋಡಿ, ಈ ತರ ಇಯರಿಂಗ್ಸ್ ಬರುತ್ತೆ. ಬಟ್ ಇಲ್ಲಿ ಪೋನ್ಸ್ ಇರೋದು ಬಂದ್ಬಿಟ್ಟು ಸೇಮೇನೆ ಇದೆ. ಬಟ್ ಇಲ್ಲಿ ಅದಕ್ಕೆ ಒಂದು ಮಾಪ್ ಇದೆ, ಇದಕ್ಕೆ ಮಾಪ್ ಇಲ್ಲ. ಒಬ್ಬೊಬ್ಬರಿಗೆ ಒಂದೊಂದು ಇಷ್ಟ ಆಗುತ್ತೆ. ಇದನ್ನ ಇಷ್ಟಪಡೋರು ಫಿಫ್ಟಿ ಪರ್ಸೆಂಟ್ ಇದೆ. ಇದಕ್ಕೆ ನಾನು ಮುಂಚೆ ತೋರಿಸಿದಲ್ಲ, ಆಹಾರ ಇಷ್ಟಪಡೋರು ಫಿಫ್ಟಿ ಪರ್ಸೆಂಟ್ ಇದ್ದೀರಾ. ನಿಮ್ಗೆ ಯಾವ್ದು ಕಂಫರ್ಟಬಲ್ ಅನ್ಸುತ್ತೆ ನಿಮ್ಮ ಒಂದು ಸ್ಯಾರಿಗೆ ಅಥವಾ ನಿಮ್ಮ ಒಂದು ಲುಕ್ಕಿಗೆ ಯಾವ್ದು ಬೇಕು ಅಂತ ಅನ್ಸ್ ನೀವು ಅದನ್ನ ಬೈ ಮಾಡ್ಬೋದು. ಇದು ಬಂದ್ಬಿಟ್ಟು ಇಯರಿಂಗ್ಸ್, ಅದು ಎರಡಕ್ಕೂ ತುಂಬಾ ಡಿಫ್ರೆನ್ಸ್ ಬರುತ್ತೆ. ಸೊ ಇನ್ನೊಂದ್ಸಲ ನಾನು ಎರಡಕ್ಕೂ ಕೂಡ ಡಿಫ್ರೆನ್ಸ್ ನ ತೋರಿಸ್ತೀನಿ. ನಿಮ್ಗೆ ಯಾವ್ದು ಬೇಕೋ ಅದನ್ನ ನೀವು ಬೈ ಮಾಡಬಹುದು. ಸೊ ಇದು ಬೇಕಾ, ಇದು ಬೇಕಾ, ನೀವು ನೋಡಿ ಆರಾಮ್ಸೆ ಬೈ ಮಾಡ್ಬೋದು. ಸೊ ಇಲ್ಲಿ ಎಕ್ಸ್ಟ್ರಾ ಮಾಪ್ ಇದೆ. ಅಂಡ್ ಪೋನ್ಸ್ ಇರೋದೆಲ್ಲ ಕೂಡ ಒಂದೇ ತರಾನೇ ಇದೆ. ಇಯರಿಂಗ್ಸ್ ಕೂಡ ಚೇಂಜ್ ಇದೆ. ಪ್ರೈಸ್ ಬಂದ್ಬಿಟ್ಟು ನಿಮಗೆ ಸೇಮ್, ಇದು ಕೂಡ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ, ತ್ರಿಬಲ್ ನೈನ್ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಲಕ್ಷ್ಮಿ jewellery ಗಳು ಎಷ್ಟು ಟ್ರೆಂಡಿಂಗ್ ಇದೆಯೋ ಅದೇ ಥರ ಲಕ್ಷ್ಮಿ ಬಳೆಗಳು ಕೂಡ ಅಷ್ಟೇ ಟ್ರೆಂಡಿಂಗ್ ಇದಾವೆ. ಸೊ ಇದು ಬಂದ್ಬಿಟ್ಟು ನಿಮಗೆ ಲಕ್ಷ್ಮಿ ಬಳೆಗಳು ಬರುತ್ತೆ. Set of three, set of three ನೀವು ಒಂದ್ ಕೈಗೆ ವೇರ್ ಮಾಡೋ ತರ.
ಸಿ, ಈ ತರ ಬಳೆಗಳು ಬರುತ್ತೆ, ತುಂಬಾ ಚೆನ್ನಾಗಿದೆ. ಇದು ಬಂದ್ಬಿಟ್ಟು ಇದೆಲ್ಲ ಕೂಡ ಪ್ಯೂರ್ ಕ್ರಿಸ್ಟಲ್ಸ್ಗೆ ಯಾವ ತರ ಮಣಿ ಅಲ್ಲ. ಸೊ ನೋಡಿ, ಈ ತರ ಬರುತ್ತೆ. ತುಂಬಾ ನೀಟಾಗಿ ಫಿನಿಶಿಂಗ್ ನ ಕೊಟ್ಟು ಇದು ಗೋಲ್ಡ್ ಪಾಲಿಶ್ ಬರುತ್ತೆ. ಸಿ, ಇದು ಕಲ್ಚರ್ ಡಿಸೈನ್ ಬರುತ್ತೆ. ಅಂಡ್ ಚಿಕ್ಕದು ಬಂದ್ಬಿಟ್ಟು ಶಂಕು ಮತ್ತೆ ಕಲ್ಚರ್ ಡಿಸೈನ್ ತರ ಬರುತ್ತೆ. ಅಂಡ್ ಇದು ಬಿಗ್ ಸೈಜ್ ಅಲ್ಲಿ ಬಂದ್ಬಿಟ್ಟು ಸೆಂಟರ್ ಅಲ್ಲಿ ಲಕ್ಷ್ಮಿ ಡಿಸೈನ್ ಬರುತ್ತೆ. ತುಂಬಾ ಚೆನ್ನಾಗಿರುವಂತಹ ಒಂದು ಪ್ಯಾಟರ್ನ್ ಇದು. ಅಂಡ್ this beautiful ಆಗಿರುವಂತಹ bangles price combo seven fifty rupees, ಏಳ್ನೂರ ಐವತ್ತು ರೂಪಾಯಿ free shipping. Full combo gold polish ಅಲ್ಲಿ ಬರುತ್ತೆ. ಇದು ಸೈಜ್ ಟು ಪಾಯಿಂಟ್ ಏಟ್ ಇದೆ, two point four, two point six and two point eight, three sizes available ಇದೆ. ಚೈನು ಸಿಂಗಲ್ ಲೇಯರ್ ಆಗಿರ್ಬೇಕು, ಸಿಂಪಲ್ ಆಗಿರ್ಬೇಕು, ಬಟ್ ಅದಕ್ಕೆ ನಮಗೆ ಜುಮ್ಕಾ ಬೇಕು. ಈ ತರ ಕೇಳೋರು ನೀವು ಇದನ್ನ ನೋಡ್ಬೋದು. ತುಂಬಾನೇ ಚೆನ್ನಾಗಿರುವಂತಹ ಒಂದು ಪ್ಯಾಟ್ರನ್ ಇದು. ಪೆಂಡೆಂಟು ಸಖತ್ತಾಗಿದೆ. ಅಂಡ್ ಚೈನ್ ಲೆಂತ್ ಬಂದ್ಬಿಟ್ಟು ನಿಮಗೆ ಟ್ವೆಂಟಿ ಫೋರ್ ಇಂಚಸ್ ಬರುತ್ತೆ, ಅಡ್ಜಸ್ಟಬಲ್ ಇರುತ್ತೆ. ಅಂಡ್ ನೋಡಿ, ಇಯರಿಂಗ್ಸು ಇದಕ್ಕೆ ಈ ತರ ಅಡ್ಜಸ್ಟಬಲ್ ಇಯರಿಂಗ್ಸ್ ಕೂಡ ಬರುತ್ತೆ. ಗ್ರೀನ್ ಅಲ್ಲೇನೆ, ಮಿಂಟ್ ಗ್ರೀನ್ ಅಲ್ಲಿ ಬರುತ್ತೆ. ಅಂಡ್ ನೀವು ಇಲ್ಲಿ ನೋಡ್ಬೋದು, ಪಿಕಾಕ್ ಡಿಸೈನ್ ಅಲ್ಲಿ ಪೆಂಡೆಂಟು ಸಖತ್ತಾಗಿ ಬಂದಿದೆ. ಅಂಡ್ ಲಾಸ್ಟ್ ಅಲ್ಲಿ ಗ್ರೀನ್ ಬೀಡ್ಸ್ ಕೂಡ ಅಷ್ಟೇ ತುಂಬಾ ಪ್ರಿಟಿಯಾಗಿ ಕಾಣಿಸುತ್ತೆ. ಲಾಸ್ಟ್ ಇದು ಚೈನ್ ಬರುತ್ತೆ ಹಿಂದೆ, ತುಂಬಾ ಚೆನ್ನಾಗಿದೆ. ಅಂಡ್ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಇದು ಫೈವ್ ನೈಂಟಿ ರುಪೀಸ್, ಐನೂರ ತೊಂಬತ್ತೊಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಕ್ವಾಲಿಟಿ ವೈಸ್ ಸಖತ್ತಾಗಿದೆ. ಈ ಶಾರ್ಟ್ ನೆಕ್ಲೆಸ್, ಇದು ನೆಕ್ಲೆಸ್ ಕಮ್ ಚೋಕರ್, ನೀವು ಎರಡು ತರನೂ ಕೂಡ ಯೂಸ್ ಮಾಡ್ಬೋದು. ಇಯರಿಂಗ್ಸ್ ಬಂದ್ಬಿಟ್ಟು ಸೇಮ್ ಈ ತರ ಪಿಕಾಕ್ ಡಿಸೈನ್ ಬಂದ್ಬಿಟ್ಟು ಏನ್ ಇಲ್ಲಿ ಪೆಂಡೆಂಟ್ಸ್ ಟೈಪ್ ಅಲ್ಲಿ ಕೊಟ್ಟಿದ್ದಾರೆ ಅದೇ ತರನೇ ಬರುತ್ತೆ. ತುಂಬಾ ಚೆನ್ನಾಗಿದೆ. Rama green with pink colour ಅಲ್ಲಿ ಬರುವಂತದ್ದು. ಮಲ್ಟಿ ಕಲರ್ ಇರೋದ್ರಿಂದ ಇದರಲ್ಲೂ ಕೂಡ ಮಲ್ಟಿ ಕಲರ್ ಇಯರಿಂಗ್ಸೇ ಬಂದಿದೆ. ತುಂಬಾ ಚೆನ್ನಾಗಿ ಬಂದಿರುವಂತದ್ದು. ಅಂಡ್ ನೋಡಿ, ಇಲ್ಲಿ ಸೈಡ್ ಅಲ್ಲಿ ಚೈನ್ ಬರುತ್ತೆ. ಅಂಡ್ ನಿಮ್ಗೆ ಇದು ಥ್ರೆಡ್ ಬರಲ್ಲ, ಚೈನ್ ಮಾತ್ರ ಬರುತ್ತೆ. ಅಂಡ್ ಈ ಒಂದು ನೆಕ್ ಪೀಸ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಐನೂರ ಎಂಬತ್ತು ರೂಪಾಯಿ, five eighty rupees free shipping ಆಗುತ್ತೆ. All over Karnataka free shipping ಏನೇ ಇರುತ್ತೆ. ನೋಡಿದ್ರಿ ಅಲ್ವಾ? I hope ನಿಮ್ಗೆ ಇವತ್ತಿನ ಎಲ್ಲಾ ಕಲೆಕ್ಷನ್ಸ್ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇದೇ ಹೆಚ್ಚಿಗೆ ಕಲೆಕ್ಷನ್ಸ್ಗೋಸ್ಕರ adya jewellery ಫಾಲೋ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಹೊಸ ಹೊಸ ಡಿಸೈನ್ ಜೊತೆ, ಹೊಸ ಹೊಸ ವಿಡಿಯೋ ಜೊತೆ, ಹೊಸ ಹೊಸ jewellery ಜೊತೆ. ಬಾಯ್.